ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಈ ಸಂಘದ ವತಿಯಿಂದ ಕನ್ನಡ ನುಡಿ ವೈಭವ ಕಾರ್ಯಕ್ರಮವನ್ನು ಬೆಳಗಾವಿಯಲ್ಲಿ ಆಯೋಜಿಸಿದ್ದು ಹಾಗೂ ರಾಜ್ಯ ಮಟ್ಟದ ಸಾಹಿತ್ಯ ರತ್ನ ಪ್ರಶಸ್ತಿಗಾಗಿ ಕವನ ಸ್ಪರ್ಧೆ. ಈ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕವನ ವಾಚನ ಮಾಡುತ್ತಿರುವವರು ಟಿ. ಬಿ. ಕರದಾನಿ, ಸಾಕಿನ್ ಡಂಬಳ, ಜಿಲ್ಲಾ ಗದಗ. ಕವನದ ಶೀರ್ಷಿಕೆ ನಿಸ್ವಾರ್ಥದ ಮಾತೃತ್ವದ ಮಡಿಲು. ಮಾತೆಯ ಮಾತೃತ್ವದ ಪವಿತ್ರ ಮಡಿಲಿದು. ಮಾತೆಯು ಮಕ್ಕಳ ಮೇಲಿನ ಪ್ರೀತಿ ಗೌರವವು ಮಿಗಿಲಾದದ್ದು. ಮಧುರ ಪ್ರೀತಿ ಸುಮಧುರ ಸಂಬಂಧ ಮಾತೆಯ ಮಡಿಲಿದು. ನಿಸ್ವಾರ್ಥ ಭಾವದ ಭೇದ ಭಾವವಿಲ್ಲದ ತಾಯಿಯ ಪ್ರೀತಿಯ ಮಡಿಲಿದು. ಜನ್ಮ ನೀಡಿದ ತಾಯಿ ಭೂಮಿ ತಾಯಿಯ ಪ್ರೀತಿ ಅಮರವಾದದ್ದು. ಭಾರತಾಂಬೆಯ ಅಕ್ಕರೆಯ ನಲ್ಮೆಯ ಮಕ್ಕಳು ನಾವೆಲ್ಲರೂ. ಮಾತೆಯ ವಿಶಾಲ ಮನೋಭಾವನೆ ಮೆಚ್ಚುವಂಥದ್ದು. ದೇವರಿಗಿಂತ ಶ್ರೇಷ್ಠಳು ಮಾತೃಸ್ವರೂಪಿಣಿ ತಾಯಿಯು. ಮಕ್ಕಳ ಲಾಲನೆ ಪಾಲನೆ ಮಾಡಿದ ತಾಯಿಯು, ನಮ್ಮನ್ನು ಹೆಮ್ಮರವಾಗಿ ಬೆಳೆಸಿದಾಕೆ ನಮ್ಮ ತಾಯಿಯು. ನೀತಿ ಕಥೆ ಮೌಲ್ಯಗಳನ್ನು ಪಾಠ ಪ್ರವಚನಗಳನ್ನು ತಿಳಿಸಿ ಹೇಳಿದವಳು ನಮ್ಮ ತಾಯಿಯು. ಮಗು ಅತ್ತಾಗ ನಕ್ಕಾಗ ಸಮಾಧಾನ ಪಡಿಸಿದವಳು ನಮ್ಮ ತಾಯಿಯು. ಸದ್ಗುಣಗಳ ಸಾಕಾರ ಮೂರ್ತಿಯು ನಮ್ಮ ಮಾತೆಯು. ನಮಗೆ ಉಜ್ವಲ ಭವಿಷ್ಯ ವ್ಯಕ್ತಿತ್ವ ರೂಪಿಸಿದವಳು ನಮ್ಮ ತಾಯಿಯು. ತಂದೆ ತಾಯಿಯ ಋಣವು, ಸಮಾಜದ ಋಣವು, ಗುರುವಿನ ಋಣವು, ನಾಡು ನುಡಿಯ ಪರಿಸರದ ಋಣವು ಎಂದೆಂದಿಗೂ ತೀರಿಸಲಾಗದ ಋಣವಿದು. ಜೀವನದ ಕಷ್ಟ ಸುಖಗಳನ್ನು ಲೆಕ್ಕಿಸದೆ ತಾಯಿಯು ಮಕ್ಕಳೊಂದಿಗೆ ಮಂದಹಾಸದಿ ವರ್ತಿಸುವಳು. ತಾಯಿಯು ತನ್ನೆಲ್ಲ ಮಕ್ಕಳಿಗೆ ಮಮತೆಯಿಂದ ಬೆಳೆಸುವಳು. ಕುಟುಂಬದ ಮೊದಲ ಪಾಠಶಾಲೆಯ ಗುರುಮಾತೆಯಾಗುವಳು. ನಾಡಿನಲ್ಲಿ ತಂದೆ ತಾಯಿಯ ಪಾತ್ರ ಅಮೋಘ ಅಗಮ್ಯವಾದದ್ದು. ಅವಕಾಶಕ್ಕಾಗಿ ಧನ್ಯವಾದಗಳು.